ವಂದೇ ವಂದ್ಯಂ ವಿಧಿಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿತದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲದಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ಥಸ್ತು ಸತಾಂ. ಹರಿ ಓಂ. ಎತ್ತಿದ ಕೈಯಲ್ಲಿ ಆಯುಧವಾದ ಮುದ್ಗರವನ್ನ ಹಿಡಿದು ಉಗ್ರಮೂರ್ತಿಯಾಗಿ ಕುಂಭಕರ್ಣ ರಾಮನತ್ತ ನುಗ್ಗುತ್ತಿರಬೇಕಾದರೆ ಎತ್ತರದ ಮರದ ಕಾಂಡದಂತೆ ಓಡಿ ಬರ್ತಾ ಇದ್ದ ಕೈಯನ್ನ ಕೈ ಎತ್ತಿಕೊಂಡು ಓಡಿ ಬರ್ತಾ ಇದ್ದ ಸಂದರ್ಭದಲ್ಲಿ ಅದರ ಎರಡೂ ತೋಳಿನ ಬುಡವನ್ನೇ ಕತ್ತರಿಸಿದ ರಾಮಚಂದ್ರ. ಅದು ಇಡೀ ಭೂಮಿಯ ಮೇಲೆ ಬಿದ್ದಾಗ ಅತ್ಯಂತ ದೊಡ್ಡದಾದ ಶಬ್ದ ಉಂಟು ಮಾಡಿತು, ಬೆಟ್ಟ ಒಂದು ಕುಸಿದು ಬಿದ್ದಂತಾಯಿತು ಅನ್ನೋದನ್ನ ನಾವು ನೋಡಿದ್ವಿ. 71ನೇ ಶ್ಲೋಕ ಆಯ್ತು. 72ನೇ ಶ್ಲೋಕ ನಾವೀಗ ನೋಡ್ತಾ ಇರುವಂಥದ್ದು. ಸ್ವಾತಿ ಅವರು ಹೇಳಿ. ಉನ್ಮೂಲ್ಯ ಸಾಲಂ.
ಉನ್ಮೂಲ್ಯ ಸಾಲಂ, ಉನ್ಮೂಲ್ಯ ಸಾಲಂ.
ಉನ್ಮೂಲ್ಯ ಸಾಲಂ ಕೇಳಿಸ್ತಿದ್ಯಾ?
ಹಾ ಆಚಾರ್ಯ, ನಿಮ್ಗೆ ಕೇಳ್ತಿಲ್ವಾ? ಓಕೆ. ಉನ್ಮೂಲ್ಯ ಸಾಲಂ ಉನ್ಮೂಲ್ಯ ಸಾಲ ವಿಪುಲಂ ಪರೇಣ, ವಿಪುಲಂ ಪರೇಣ.
ವಿಪುಲಂ ಪರೇಣ. ಹಸ್ತೇನ ಹಸ್ತೀಂದ್ರ.
ಹಸ್ತೇನ ಹಸ್ತೀಂದ್ರ, ಹಸ್ತೇನ ಹಸ್ತೀಂದ್ರ.
ವದಾದೃತಸ್ಯ.
ವದಾದೃತಸ್ಯ, ವದಾದೃತಸ್ಯ.
ಪೌಲಸ್ತ್ಯ ಪುತ್ರಸ್ಯ
ಪೌಲಸ್ತ್ಯಪುತ್ರಸ್ಯ ಪೌಲಸ್ತ್ಯಪುತ್ರಸ್ಯ
ಪರಂಚ ಬಾಹುಂ
ಪರಂ ಚ ಬಾಹುಂ ಪರಂ ಚ ಬಾಹುಂ
ಚಿಚ್ಛೇದ ತೀವ್ರೇಣ
ಚಿಚ್ಛೇದ ತೀವ್ರೇಣ ಚಿಚ್ಛೇದ ತೀವ್ರೇಣ
ಶರೇಣ ರಾಮ.
ಶರೇಣ ರಾಮಃ ಶರೇಣ ರಾಮಃ.
ಶ್ರೀರಾಮ ಆ ಒಂದು ಕೈಯಿಂದ ದೊಡ್ಡ ಸಾಲದ ಮರವನ್ನ ಹೊತ್ತಿದ್ದಾನೆ, ಇನ್ನೊಂದು ಕೈಯಿಂದ ಅಂದ್ರೆ ಒಂದು ಕೈಯಲ್ಲಿ ಎತ್ತಿಕೊಂಡಿದ್ದಾನೆ, ಇನ್ನೊಂದು ಕೈಯನ್ನ ಚಾಚಿಕೊಂಡು ಮುಂದಕ್ಕೆ ಓಡಿ ಬರ್ತಾ ಇದ್ದಾನೆ. ಆಗ ಒಂದು ಬಾಣದಿಂದ ಸ್ಥೂಲವಾದ ಆ ದೊಡ್ಡ ಸಾಲಂ ವಿಪುಲಂ ಸಾಲಂ ಉನ್ಮೂಲ್ಯ, ಕೈಯಲ್ಲಿರುವ ಆ ಸಾಲದ ಮರವನ್ನೇ ಕತ್ತರಿಸಿ ಬಿಸಾಕಿದ್ದಾನೆ. ಯಾಕಂದ್ರೆ ಅವನು ಎಸ್ತ ಮೇಲೆ ಕೈ ಕತ್ತರಿಸಿದ್ರೆ ಅದು ಬಂದು ಇಲ್ಲಿ ದಾಳಿಯಾಗಿ ಏನೋ ತೊಂದರೆ ಆಗಿ ಆಗುತ್ತೆ. ಅದಕ್ಕೋಸ್ಕರ ಒಟ್ಟೊಟ್ಟಿಗೆನೆ ಮೊದಲು ಅವನ ಕೈಯಲ್ಲಿದ್ದ ಮರವನ್ನ ಕತ್ತರಿಸಿದ್ದಾನೆ ರಾಮಚಂದ್ರ. ಜೊತೆಗೆ ಪರೇಣ ಹಸ್ತೇನ ಹಸ್ತೀಂದ್ರವತ್ ಆದೃತಸ್ಯ, ಇನ್ನೊಂದು ಕೈಯಿಂದ ಓಡಿ ಅಂದ್ರೆ ಕೈಯನ್ನ ಚಾಚಿಕೊಂಡು ಮುಂದಕ್ಕೆ ಓಡಿ ಬರ್ತಾ ಇದ್ದಾನೆ. ಅಂತಹ ಪೌಲಸ್ತ್ಯ ಪುತ್ರಸ್ಯ ಹಸ್ತೀಂದ್ರವತ್ ಆದೃತಸ್ಯ, ಹಸ್ತೀಂದ್ರ ಅಂದ್ರೆ ದೊಡ್ಡದಾದ ಆನೆಯ ಭಾಗದಂತಿರುವಂತಹ ಬೆಟ್ಟವೋ ಏನೋ ಒಂದು ಕೈಯಲ್ಲಿ ಎತ್ಕೊಂಡಿದ್ದಾನೆ. ಎತ್ಕೊಂಡು ಮುಂದಕ್ಕೆ ಓಡಿ ಬರ್ತಾ ಇದ್ದಾನೆ. ಪೌಲಸ್ತ್ಯ ಪುತ್ರಸ್ಯ, ಪೌಲಸ್ತ್ಯ ವಂಶದಲ್ಲಿ ಬಂದವನ ಮಗ, ಅಂದ್ರೆ ವಿಶ್ರವಸ್ನ ಮಗ ಅಂತ ಅರ್ಥ. ಪರಂಚ ಬಾಹುಂ, ಇನ್ನೊಂದು ಬಾಹವನ್ನು ಕೂಡ, ಒಂದ್ ಮೊದಲನೇ ಇದರಲ್ಲಿ ಮುದ್ಗರ ಮೂರ್ತಿಯನ್ನ, ಮುದ್ಗರ ಆಯುಧವನ್ನು ಹಿಡಿದುಕೊಂಡ ಕೈಯನ್ನ ಕತ್ತರಿಸಿದ ಹಿಂದಿನ ಶ್ಲೋಕದಲ್ಲಿ. ಈಗ ಇನ್ನೊಂದು ಕೈಯಲ್ಲಿ ಮರದ ಬೊಡ್ಡೆಯನ್ನ, ಮರದ ದೊಡ್ಡ ಕಾಂಡವನ್ನ ಹಿಡಿದುಕೊಂಡು ಬರ್ತಾ ಇದ್ದ. ಅಂದ್ರೆ ಅವನು ಈ ಕೈಯಿಂದ ಕೈ ಕತ್ತರಿಸಿ ಹೋದ್ರು ಮತ್ತು ಬರ್ತಾನೆ ಇದ್ದಾನೆ, ಇನ್ನೊಂದು ಕೈಯಲ್ಲಿ ಮರವನ್ನ ಎತ್ತಿಕೊಂಡಿದ್ದಾನೆ, ಎಸಿಲಿಕ್ಕೆ ಅಂತ ಹೊರಟಿದ್ದಾನೆ. ಆಗ ರಾಮಚಂದ್ರ ತನ್ನ ಬಾಣಗಳಿಂದ ಮರವನ್ನು ಕೈಯಲ್ಲಿ ಆ ಕೈಯನ್ನು ಸೇರಿಸಿ ಒಟ್ಟೊಟ್ಟಿಗೆ ಆ ಬಾಣಗಳನ್ನ ಪ್ರಯೋಗಿಸಿ ತೀವ್ರವಾಗಿ ಅವನ ಕೈಯನ್ನ ಛೇದ ಮಾಡಿದ ಎರಡನೇ ಬಾಹುವನ್. ಅನ್ಯಂ ಬಾಹುಮಪಿ ಚಿಚ್ಛೇದ ಪರಂ ಬಾಹುಂ ಅಂದ್ರೆ ಒಂದು ಹಿಂದೆ ಮುದ್ಗರ ಆಯುಧವನ್ನ ಹಿಡಿದ ಕೈಯನ್ನು ಕತ್ತರಿಸಿದ್ದ ದೋರ್ದಂಡಂ ಅಖಂಡಯತ್. ಈಗ ಅಪರೇಣ ಹಸ್ತೇನ ದೊಡ್ಡದಾದ ಮರದ ತುಂಡನ್ನ, ಅದು ಮರದ ತುಂಡು ಹೇಗಿತ್ತು ಅಂದ್ರೆ ದೊಡ್ಡ ಆನೆಯೊಂದರ ಶರೀರದಂತೆ ಬುಡ ಅಷ್ಟು ದಪ್ಪವಾಗಿತ್ತು. ಅಂತಹ ಕೈಯನ್ನ, ಪೌಲಸ್ತ್ಯ ಪುತ್ರನ ಕೈಯನ್ನ, ಕುಂಭಕರ್ಣನ ಕೈಯನ್ನ ತೀವ್ರೇಣ ಶರೇಣ ರಾಮ ಚಿಚ್ಛೇದ, ತೀವ್ರವಾದ ಚೂಪಾದ ಬಾಣದಿಂದ ಅವನ ಕೈಯನ್ನ ಕತ್ತರಿಸಿದ್ದಾನೆ ಅಂತ ಹೀಗೆ ಎರಡನೇ ಕೈಯನ್ನು ಕತ್ತರಿಸಿದ ಕಥೆಯನ್ನ ವಿವರವನ್ನ ಕೊಟ್ಟರು ಈ ಪದ್ಯದಲ್ಲಿ. ವಿಪುಲಂ ಸಾಲಂ ಉನ್ಮೂಲ್ಯ, ದೊಡ್ಡದಾದ ಸಾಲದ ಮರವನ್ನು, ವಿಪುಲಂ ಸಾಲಂ ದೊಡ್ಡದಾದ ಸಾಲವನ್ನ ಉನ್ಮೂಲ್ಯ ಕಿತ್ತು, ಹಸ್ತೀಂದ್ರವತ್ ಪರೇಣ ಹಸ್ತೇನ ದೊಡ್ಡದಾದ ಆನೆಯ ಶರೀರದಂತಿರುವಂತಹ ಮರವನ್ನು ಹಿಡಿದುಕೊಂಡು ಅಪರೇಣ ಹಸ್ತೇನ ಉನ್ಮೂಲ್ಯ ಇನ್ನೊಂದು ಕೈಯಿಂದ ಎತ್ತಿಕೊಂಡು ಆದೃತಸ್ಯ ಓಡಿ ಬರ್ತಾ ಇದ್ದ ಪೌಲಸ್ತ್ಯ ಪುತ್ರಸ್ಯ ಕುಂಭಕರ್ಣನ ಪರಂ ಬಾಹುಂ ಇನ್ನೊಂದು ಕೈಯನ್ನ ತೀವ್ರೇಣ ಶರೇಣ ತೀವ್ರವಾದ ಶರದಿಂದ ರಾಮ ಚಿಚ್ಛೇದ ಅಂತ ಇಷ್ಟು ಆ ಅಭಿಪ್ರಾಯವನ್ನ ಆ ಶ್ಲೋಕದಲ್ಲಿ ಹೇಳಿದ್ದನ್ನ ನಾವು ಗಮನಿಸಬೇಕು. ಉನ್ಮೂಲ್ಯ ಲ್ಯಪ್ರತ್ಯಯಂತಂ ಅವ್ಯಯಂ, ಸಾಲಂ ವಿಪುಲಂ ಎರಡೂ ಕೂಡ ಪುಲ್ಲಿಂಗ ದ್ವಿತೀಯ ಏಕ, ಪರೇಣ ಹಸ್ತೇನ ತೃತೀಯ ವಿಭಕ್ತಿ ಏಕವಚನ, ಹಸ್ತೀಂದ್ರವತ್ ಹಸ್ತಿಯಂತೆ ಅಂತ ಆ ಶಬ್ದ, ಹಸ್ತೀಂದ್ರವತ್ ಹಸ್ತಿಯಂತೆ ದೊಡ್ಡದಾದ ಆನೆಯ ಗಾತ್ರದಂತಿರುವ ಸಾಲಂ ಅಂತ ಅಲ್ಲಿಗೆ ಅನ್ವಯ. ಆದೃತಸ್ಯ ಓಡಿ ಬರ್ತಾ ಇದ್ದ, ಧೃತ ಅಂದ್ರೆ ಬರುವುದು, ಆದೃತ ಅಂದ್ರೆ ಓಡಿ ಬರುವುದು, ಬರುವುದು ಅಂತ ಅರ್ಥ. ಧೃತ ಅಂದ್ರೆ ಓಡುದು, ಆದೃತ ಅಂದ್ರೆ ಓಡಿ ಬರುವುದು, ಅಂದ್ರೆ ದಾಳಿಯ ಉದ್ದೇಶದಿಂದಾಗಿ ಓಡಿ ಬರ್ತಾ ಇದ್ದ ಪೌಲಸ್ತ್ಯ ಪುತ್ರಸ್ಯ ಎರಡು ಕೂಡ ಷಷ್ಠಿ ವಿಭಕ್ತಿ ಏಕವಚನ. ಪುಲಸ್ತ್ಯಸ್ಯ ಅಪತ್ಯಂಪಮಾನ್ ಪೌಲಸ್ತ್ಯಃ ಪೌಲಸ್ತ್ಯಃ ವಿಶ್ರವಾಹ ವಿಶ್ರವಸಃ ಪುತ್ರಃ ಪೌಲಸ್ತ್ಯಸ್ಯ ಪುತ್ರಃ ಪೌಲಸ್ತ್ಯ ಪುತ್ರಃ ತಸ್ಯ ಷಷ್ಠಿ ಏಕ. ಪರಂ ಬಾಹುಂ ಎರಡನೇದ್ದು ಎರಡನೇ ಕೈ, ಅದನ್ನ ದ್ವಿತೀಯ ವಿಭಕ್ತಿ ಏಕವಚನ. ಚ ಅವ್ಯಯ ಚಿಚ್ಛೇದ ಛಿದಿರ್ ವಿದಾರಣೆ ಲಿಟ್ ಪ್ರಥಮ ಏಕ, ತೀವ್ರೇಣ ತೃತೀಯ ಏಕ, ಶರೇಣ ತೃತೀಯ ಏಕ, ರಾಮಃ ಪುಲ್ಲಿಂಗ ಪ್ರಥಮ ಏಕ. ನೆಕ್ಸ್ಟ್ ಚೈತನ್ಯ ಅವರು ಹೇಳಿ. ಉದ್ಗರ್ಜತೋ.
ಉದ್ಗರ್ಜತೋ ಉದ್ಗರ್ಜತೋ.
ನನ್ಗೆ ಕೇಳಿಸ್ತಿಲ್ವಾ ಅಥವಾ ನಿಮ್ಗೆ ಯಾರಿಗೂ ಕೇಳಿಸ್ತಿಲ್ವಾ? ನಂಗೆ ಕೇಳಿಸ್ತಿದೆ ಅಂದ್ರೆ ಹೇಳ್ತಿದ್ದೀರಿ ಅಂತ ಗೊತ್ತಾಗ್ತಿದೆ. ನಂದೇ ವಾಯ್ಸು ಸಮಸ್ಯೆನಾ ಅಥವಾ ಎಲ್ರದ್ದು ಹಾಗೆ ಕೇಳಿಸ್ತಿದೆ?
ಇಲ್ಲ ಸರ್, ಕೇಳಿಸಿಕತ್ತ ಸರ್.
ಎಲ್ಲ ಕೇಳಿಸಿಗತ್ತ ಆಚಾರ್ಯ, ಕೇಳಿಸ್ತಾ ಇದೆ ಆಚಾರ್ಯ, ಎಲ್ಲ ಕೇಳಿಸಿಗತ್ತ.
ಹೌದು, ನನ್ಗೆ ತುಂಬಾ ಡಲ್ ಆಗಿ ಕೇಳಿಸ್ತಿದೆ, ನಂದೇ ಏನೋ ಪ್ರಾಬ್ಲಮ್ ಅಂತ ಹಾಗಾದ್ರೆ.
ಹಾ, ನೆಟ್ವರ್ಕ್ ಪ್ರಾಬ್ಲಮ್ ಅದು.
ಸ್ವಾತಿ ಅವ್ರದ್ದು ಕೇಳಿಸ್ಲಿಲ್ಲ, ಈಗ ನಿಮ್ದು ಕೇಳಿಸ್ತಿಲ್ಲ ನಂಗೆ ವಾಯ್ಸು, ಅದು ಯಾಕೆ ಹಾಗಾಯ್ತು?
ಎಲ್ಲ ಹೇಳ್ತಾ ಇದ್ದಾರೆ ಆಚಾರ್ಯ, ಕೇಳಿಸಿಗತ್ತಾರೆ ಆಚಾರ್ಯ.
ಈಗ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಅದು ಫೋನಿಗೆ ಹೋಗ್ಬಿಟ್ಟಿದೆ, ಸ್ಪೀಕರ್ ಅಲ್ಲಿ ಇಲ್ಲ. ಈಗ ಕೇಳಿಸುತ್ತೆ, ಸಾರಿ, ನಂದೇ ಇದು ಕಮ್ಮಿ. ಅಭಿದ್ರವತಃ ಪರಸ್ಯ.
ಅಭಿದ್ರವತಃ ಪರಸ್ಯ ಅಭಿದ್ರವತಃ ಪರಸ್ಯ.
ಕ್ರೋಧಾಜ್ಜಿಘಾಂಸೋಃ.
ಕ್ರೋಧಾಜಿಘಾಂಸೋಃ ಕ್ರೋಧಾಜಿಘಾಂಸೋಃ.
ಪ್ರಪದ ಪ್ರಹಾರೈಃ.
ಪ್ರಪದಃ ಪ್ರಹಾರೈಃ ಪ್ರಪದಃ ಪ್ರಹಾರೈಃ.
ಸಂಪೂರ್ಣಚಂದ್ರ.
ಸಂಪೂರ್ಣಚಂದ್ರ ಸಂಪೂರ್ಣಚಂದ್ರ.
ಆಭಮುಖೋರ್ಧಚಂದ್ರೌ.
ಆಭಮುಖೋ ಮುಖೋರ್ಧ್ವಚಂದ್ರೌ ಆಭಮುಖೋರ್ಧ್ವಚಂದ್ರೌ.
ಊರ್ಧ್ವ ಅಲ್ಲ, ಅದು ಮುಖೋರ್ಧ, ಅರ್ಧ, ಮುಖೋರ್ಧ ಚಂದ್ರೌ.
ಆಭಮುಖೋರ್ಧಚಂದ್ರೌ.
ವಿಮುಚ್ಯ ಪಾದೌ ಚ.
ವಿಮುಚ್ಯ ಪಾದೌ ಚ ವಿಮುಚ್ಯ ಪಾದೌ ಚ.
ಚಕರ್ತ ಶತ್ರೋಃ.
ಚಕರ್ತ ಶತ್ರೋಃ ಚಕರ್ತ ಶತ್ರೋಃ.
ಪೂರ್ಣಚಂದ್ರನ ಬೆಳಕಿನಂತೆ ಬೆಳಕು ತುಂಬಿರುವ ಮುಖವುಳ್ಳ ರಾಮಚಂದ್ರ, ಸಂಪೂರ್ಣ ಚಂದ್ರಾಭ ಮುಖ, ಪೂರ್ಣಚಂದ್ರನ ಕಾಂತಿಯಂತೆ ಕಾಂತಿಯನ್ನ ತುಂಬಿಕೊಂಡ ಬೆಳಕಿನಿಂದ ಕೂಡಿದ ರಾಮಚಂದ್ರ ಶ್ರೀರಾಮ ಉದ್ಗರ್ಜತಃ ಜೋರಾಗಿ ಘರ್ಜಿಸುತ್ತಾ, ಅಭಿದ್ರವತಃ ತನ್ನ ದಿಕ್ಕಿನತ್ತ ಓಡಿ ಬರ್ತಾ ಇದ್ದ, ಪ್ರಪದಸ್ಯ ಅವನು ಓಡಿ ಬರುವಾಗ ಕಾಲು ಮುಂದಕ್ಕೆ ಚಾಚಿತ್ತು, ಅಂದ್ರೆ ಕಾಲಿನಿಂದಲೇ ಎಲ್ಲವನ್ನ ಅಪ್ಪಚ್ಚಿ ಮಾಡುವುದಕ್ಕಾಗಿ ಆತ ಪ್ರಪದ ಪ್ರಹಾರೈಹಿ ಕಾಲಿನಿಂದ ಒದ್ದು ಒದ್ದು ಎಲ್ಲವನ್ನು ಕೂಡ ನಜ್ಜುಗುಜ್ಜು ಮಾಡ್ತಾ ಓಡಿ ಬರ್ತಾ ಇರುವಾಗ ಪ್ರಹಾರೈಹಿ ಪ್ರಪದ ಪ್ರಹಾರೈಹಿ ಕಾಲಿನ ಪ್ರಹಾರಗಳಿಂದ ಕ್ರೋಧಾಜ್ಜಿಘಾಂಸೋಹ ಕೋಪದಿಂದ ಎಲ್ಲವನ್ನು ಕೊಲ್ಲುವುದಕ್ಕಾಗಿ ಓಡಿ ಬರ್ತಾ ಇದ್ದಂತಹ ಅಥವಾ ಕೊಲ್ಲುವುದಕ್ಕಾಗಿ ಇಷ್ಟಪಡ್ತಾ ಇದ್ದಂತಹ ಶತ್ರೋಹೋ ಶತ್ರುವಾದ ಕುಂಭಕರ್ಣನ ಪಾದೌ ಎರಡೂ ಪಾದಗಳನ್ನು ಅರ್ಧಚಂದ್ರೌ ಬಾಣದಲ್ಲಿ ಒಂದು ಕತ್ತರಿಸುವುದಕ್ಕಾಗಿ ಚೂಪಾದ ಅರ್ಧಚಂದ್ರದ ಒಂದು ಬಾಣ ಇರುತ್ತೆ, ಅದು ಕುತ್ತಿಗೆಗೆ ಬಿದ್ರೆ ಕತ್ತರಿಸಿ ಹೋಗುತ್ತೆ.
ಅರ್ಧಚಂದ್ರಾಕೃತಿಯ ಶರವನ್ನು ಎರಡು ಬಾಣಗಳನ್ನು ವಿಮುಚ್ಯ ಬಿಟ್ಟು ಚಕರ್ತ ಕತ್ತರಿಸಿದನು. ಅಂದ್ರೆ ತೋಳುಗಳನ್ನ ಕತ್ತರಿಸಿದ ಹಾಗೇನೆ ಎರಡು ಬಾಣಗಳನ್ನ ಒಟ್ಟೊಟ್ಟಿಗೆ ಅರ್ಧಚಂದ್ರಾಕೃತಿಯ ಬಾಣಗಳನ್ನ ಪ್ರಯೋಗಿಸಿ ಕಾಲಿನಿಂದಲೇ ಎಲ್ಲವನ್ನು ಹೊಸಕಿ ಕೊಲ್ಲುವ ಬಯಕೆಯಿಂದ ಓಡಿ ಬರ್ತಾ ಇದ್ದ ಚಾಚಿದ್ದ ತೋಳು ಕಾಲುಗಳನ್ನು ರಾಮಚಂದ್ರ ಕತ್ತರಿಸಿದ ಅಂತ ಸಿಂಹನಾದವನ್ನ ಮಾಡುತ್ತಾ ಪಾದವನ್ನ ಮುಂದಕ್ಕೆ ಚಾಚುತ್ತಾ ಸಿಕ್ಕಿದ ವಸ್ತುಗಳನ್ನೆಲ್ಲ ಕಾಲಿನಿಂದಲೇ ಝಾಡಿಸಿ ಒದೆದು ಅಪ್ಪಚ್ಚಿಗೈಯುತ್ತಿದ್ದ ಕಾಲುಗಳೆರಡನ್ನೂ ಕೂಡ ಅರ್ಧಚಂದ್ರಾಕೃತಿಯ ಬಾಣಗಳಿಂದ ರಾಮಚಂದ್ರ ಆ ರಾಕ್ಷಸನ ಕಾಲುಗಳೆರಡನ್ನೂ ಕೂಡ ಕತ್ತರಿಸಿದ ಅಂತ ಮತ್ತೆ ಮುಂದಿನ ಪ್ರಕ್ರಿಯೆಯನ್ನ ಹೇಳ್ತಾ ಇದ್ದಾರೆ. ಉದ್ಗರ್ಜತಃ, ಗರ್ಜನ್ ಗರ್ಜಂತೌ ಗರ್ಜಂತಃ, ಅದರ ಷಷ್ಠಿ ವಿಭಕ್ತಿ ಗರ್ಜತಃ, ಉತ್ ಉಪಸರ್ಗ ಉದ್ಗರ್ಜತಃ, ಷಷ್ಠಿ ವಿಭಕ್ತಿ ಶತ್ರುಪ್ರತ್ಯಂತವಾದ ಶಬ್ದ ಏಕವಚನ. ಅಭಿದ್ರವತಃ, ಇದು ಹಾಗೆ ಅಭಿದ್ರವನ್ ಅಭಿದ್ರವಂತೌ ಅಭಿದ್ರವಂತಃ ಅಭಿದ್ರವತಃ ಅಭಿದ್ರವತೋಃ ಅಭಿದ್ರವತಾಂ, ಷಷ್ಠಿ ವಿಭಕ್ತಿ ಏಕವಚನ. ಪರಸ್ಯ ಷಷ್ಠಿ ವಿಭಕ್ತಿ ಏಕವಚನ. ಕ್ರೋಧಾತ್ ಪಂಚಮಿ ವಿಭಕ್ತಿ ಏಕವಚನ. ಜಿಘಾಂಸೋಃ ಷಷ್ಠಿ ವಿಭಕ್ತಿ ಏಕವಚನ. ಜಿಘಾಂಸುಹು ಅಂತ ಶಬ್ದ ಕೊಲ್ಲಲು ಬಯಸುವವನು ಅಂತ ಅರ್ಥ. ಜಿಘಾಂಸುಹು ಕೊಲ್ಲಲು ಬಯಸುವವನಾದ ಕುಂಭಕರ್ಣನ, ಅಲ್ಲಿಗದ ಅನ್ವಯ. ಪ್ರಪದ ಪ್ರಹಾರೈಹಿ, ಪ್ರಪದಯೋಃ ಪ್ರಹಾರಃ ಪ್ರಪದ ಪ್ರಹಾರಃ ತೈಹಿ ಪ್ರಪದ ಪ್ರಹಾರೈಹಿ, ಕಾಲುಗಳಿಂದ ಒದೆದು ಮಾಡ್ತಾ ಇದ್ದ ದಾಳಿ. ಸಂಪೂರ್ಣ ಚಂದ್ರಾಭಂ ಚಂದ್ರಾಭಮುಖಃ, ಸಂಪೂರ್ಣ ಚಂದ್ರಃ ಸಂಪೂರ್ಣ ಚಂದ್ರಃ ಸಂಪೂರ್ಣ ಚಂದ್ರ ಚಂದ್ರಸ್ಯ ಸಂಪೂರ್ಣ ಚಂದ್ರಸ್ಯ ಆಭಾ ಇವ ಆಭಾ ಯಸ್ಯ ಸಹ ಸಂಪೂರ್ಣ ಚಂದ್ರಾಭಃ ಸಂಪೂರ್ಣ ಚಂದ್ರವತ್ ಮುಖಂ ಯಸ್ಯ ಸಹ ಸಂಪೂರ್ಣ ಚಂದ್ರ ಮುಖಃ. ಮೊದಲು ಸಂಪೂರ್ಣ ಚಂದ್ರಾಭಂ, ಅದು ಮುಖಕ್ಕೆ ವಿಶೇಷಣ ಆಗುತ್ತೆ. ಸಂಪೂರ್ಣ ಚಂದ್ರ ಆಭಾ ಇವ ಆಭಾ ಯಸ್ಯ ತತ್ ಸಂಪೂರ್ಣ ಚಂದ್ರಾಭಂ ಮುಖಂ ಯಸ್ಯ ಸಹ. ಪುಲ್ಲಿಂಗ ಪ್ರಥಮ ಏಕ ಅರ್ಧಚಂದ್ರೌ ಬಾಣಗಳೆರಡನ್ನು ದ್ವಿತೀಯ ವಿಭಕ್ತಿ ದ್ವಿವಚನ. ವಿಮುಚ್ಯ ಲ್ಯಪ್ರತ್ಯಾಂತಮವ್ಯಂ ಪಾದೌ ಕಾಲುಗಳೆರಡನ್ನು ದ್ವಿತೀಯ ವಿಭಕ್ತಿ ದ್ವಿವಚನ. ಅದು ಯಾವಾಗ್ಲೂ ಕೂಡ ಪಾದ ಪಾದವು ಅನ್ನೋದು ಎರಡೇ ಆಗಿರುತ್ತೆ. ಪಾದೇನ ಅಂತ ಒಂದು ಏಕವಚನವು ಬರುವ ಸಾಧ್ಯತೆಗಳಿರ್ತವೆ. ಇಲ್ಲಿ ಓಡೋದು ಅಂತ ಬಂದಾಗ ಎರಡೂ ಬರುತ್ತೆ. ಒಂದ್ ಕಾಲಲ್ಲಿ ಓಡ್ಲಿಕ್ಕಾಗಲ್ಲ, ಅದು ಒಂದ್ ಕಾಲ ಆಟ ಬೇರೆ, ಒಂದ್ ಕಾಲು ಓಟ ಅಂತಿದೆ. ಚ ಅವ್ಯಯ ಚಕರ್ತ ಕೃತಿ ಛೇದನೆ, ಅದರಲ್ಲಿ ಲಕಾರ ಪ್ರಥಮ ಪುರುಷ ಏಕವಚನ. ಶತ್ರೋಹೋ ಷಷ್ಠಿ ವಿಭಕ್ತಿ ಏಕವಚನ. ಮುಂದೆ ವಿಷ್ಣು ತೇಜಸ್ ಅವರು ಹೇಳಿ. ತೇ ಕೌಂಭಕರ್ಣ
ತೇ ಕೌಂಭಕರ್ಣ ತೇ ಕೌಂಭಕರ್ಣ
ಭುವಿ ಹಸ್ತಪಾದಾಃ
ಭುವಿ ಹಸ್ತಪಾದ ಭುವಿ ಹಸ್ತಪಾದ
ಲೋಠಂತ ಉಚ್ಚೈಃ
ಲೋಠಂತ ಉಚ್ಚೈಃ ಲೋಠಂತ ಉಚ್ಚೈಃ
ಕಠಿಣಾದ್ರಿತುಲ್ಯಾಃ
ಕಠಿಣಾದ್ರಿತುಲ್ಯಾಃ ಕಠಿಣಾದ್ರಿತುಲ್ಯಾಃ
ಅನೀಕಿನೀಂ ತಾಂ
ಅನಿಕಿನೀಂ ತಾಂ
ಕಪಿರಾಕ್ಷಸಾನಾಂ
ಕಪಿರಾಕ್ಷಸಾನಾಂ ಕಪಿರಾನಾಂ
ಅಕ್ಷಭಯನ್
ಅಕ್ಷೋಭಯನ್ ಅಕ್ಷೋಭಯನ್
ಅಂಬುನಿಧಿಂ ಪುರಂಚ.
ಅಂಬುನಿಧಿಂ ಪುರಂಚ ಅಂಬುನಿಧಿಂ ಪುರಂಚ.
ತೇ ಆ ಭೂಮಿಯಲ್ಲಿ ಬಿದ್ದವುಗಳು ಅಂತ. ಈಗ ಒಟ್ಟು ಇದರ ಶ್ಲೋಕದ ಭಾವ ಏನು ಅಂದ್ರೆ, ಕುಂಭಕರ್ಣನ ಶರೀರದಿಂದ ಬಿದ್ದು ಹೋದ ತೋಳುಗಳನ್ನ ಕಾಲುಗಳನ್ನ ಸಮುದ್ರಕ್ಕೆ ಎಸೆದಾಗ ಸಮುದ್ರ ಒಂದು ಜೋರಾದ ರೀತಿಯ ಪ್ರವಾಹಕ್ಕೆ, ಅಂದ್ರೆ ಅಂತಾರೆ ಸುನಾಮಿ ತರ ಅದರಲ್ಲಿ ತೆರೆಗಳು ಬಂದಂತಾಯಿತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಭುವಿ ಭೂಮಿಯಲ್ಲಿ, ಉಚ್ಚೈಹಿ ಜೋರಾಗಿ, ಲೋಠಂತಹ ಕೆಳಕ್ಕೆ ಬಿದ್ದು ಒದ್ದಾಡ್ತಾ ಇದ್ದಂತಹ, ಕಠಿಣಾದ್ರಿ ತುಲ್ಯಾಹ ಅಂದ್ರೆ ಹಾರ್ಶ್ ಅಂತ, ಕಠಿಣ ಅಂದ್ರೆ ಗಟ್ಟಿ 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 ಗಟ್ಟಿಯಾದ, ಅದ್ರಿತುಲ್ಯಾಹ ಬೆಟ್ಟದಂತೆ ಇದ್ದಂತಹ, ಹಸ್ತಿಪಾದಾಹ ಕೌಂಭಕರ್ಣಾಹ ಹಸ್ತಿಪಾದಾಹ ಕುಂಭಕರ್ಣನಿಗೆ ಸಂಬಂಧಿಸಿದ ಹಸ್ತೌ ಪಾದೌ ಚ ಹಸ್ತಿಪಾದಾಹ ಹಸ್ತಿಪಾದಾಹ ಕಪಿರಾಕ್ಷಸಾನಾಂ ಅನೀಕಿನೀಂ ತಾಂ ಕಪಯಃ ರಾಕ್ಷಸಾಹ ಕಪಿರಾಕ್ಷಸಾಹ ಕಪಿರಾಕ್ಷಸಾನಾಂ ತಾಂ ಅನೀಕಿನೀಂ ಆ ಸೇನೆಯನ್ನು ಮತ್ತು ಅಂಬುನಿಧಿಂ ಅಂದ್ರೆ ಬಿದ್ದು ಹೋದ ಆ ಶರೀರ, ಸಮುದ್ರವನ್ನು, ಕಪಿರಾಕ್ಷಸರ ಸೇನೆಯನ್ನು ಮತ್ತು ಲಂಕಾ ನಗರವನ್ನು ಅಕ್ಷೋಭಯನ್ ನಡುಗಿಸಿ ಬಿಟ್ಟಿತು. ಕಪಿಗಳು ಹೆದರಿದ್ರು ಆ ಶರೀರ ಬಿದ್ದಾಗ, ರಾಕ್ಷಸರು ಕೂಡ ಹೆದರಿದ್ರು. ಹೆದರಿದ್ದು ಎರಡು ಕಾರಣಕ್ಕೆ, ಬಿದ್ದದ್ದಕ್ಕೊಂದು ಹೆದರಿಕೆ, ಕುಂಭಕರ್ಣ ಸತ್ತ ಇನ್ನೇನ್ ನಮ್ ಗತಿ ಅನ್ನೋ ಹೆದರಿಕೆ. ಕಪಿಗಳಿಗೆ ಬಿದ್ದಾಗ ಇದರಿಂದ ನಮ್ಗೆ ಏನ್ ತೊಂದರೆ ಆಗಿ ನಾವೆಲ್ಲ ಅದರ ಅಡಿಗೆ ಬಿದ್ದು ಸತ್ತು ಹೋಗ್ತೇವೆ ಅಂತ ಅನ್ನುವ ಭಯ. ಪೂರಾ ನಡುಗಿ ಹೋಯ್ತು ಅದು ಬಿದ್ದ ಶಬ್ದಕ್ಕೆ. ಇಡೀ ಊರಿನಲ್ಲೇ ಅತ್ಯಂತ ತೀವ್ರವಾದ ಒಂದು ಕ್ಷೋಭೆ ಉಂಟಾಯಿತು ಅನ್ನೋದನ್ನ ಕ್ಷುಭ ಸಂಚಲನೆ ಅನ್ನುವ ಧಾತುವಿನಿಂದ ಬಂದ ಶಬ್ದ ಅದು. ಅಲ್ಲಾಡಿಸಿಬಿಡ್ತು, ಇಡೀ ಊರನ್ನೇ ಅಲ್ಲಾಡಿಸಿತು. ಕಪಿಗಳ ಸೇನೆಯನ್ನು, ರಾಕ್ಷಸರ ಸೇನೆಯನ್ನು ಮತ್ತು ಸಮುದ್ರವನ್ನು ಮತ್ತು ಪುರವನ್ನು ಎಲ್ಲವನ್ನೂ ಕೂಡ ಕುಂಭಕರ್ಣನ ಬಿದ್ದು ಹೋದ ಹಸ್ತಪಾದಗಳ ಆ ಭಾರ ನಡುಗಿಸಿತು ಅಂತ ಹೇಳ್ತಾ ಇದ್ದಾರೆ. ತೇ ಪ್ರಥಮ ವಿಭಕ್ತಿ ಬಹುವಚನ. ಕೌಂಭಕರ್ಣಾಃ ಕುಂಭಕರ್ಣ ಸಂಬಂಧಿನಃ, ಕುಂಭಕರ್ಣಸ್ಯ ಸಂಬಂಧಿನಃ ಕೌಂಭಕರ್ಣಾಃ ಪ್ರಥಮ ವಿಭಕ್ತಿ ಬಹುವಚನಂ. ಭುವಿ ಸಪ್ತಮಿ ವಿಭಕ್ತಿ ಏಕವಚನ. ಹಸ್ತಿಪಾದಾಃ ಹಸ್ತೌ ಚ ಪಾದೌ ಚ ಹಸ್ತಿಪಾದಾಃ ಪುಲ್ಲಿಂಗ ಪ್ರಥಮ ಬಹು. ಲೋಠಂತಃ ಲೋಠನ್ ಲೋಠಂತೌ ಲೋಠಂತಃ. ಅಲ್ಲಾಡ್ತಾ ಬಿದ್ದಾಗ ಒಂದ್ಸರ್ತಿ ಆ ಕಡೆ ಈ ಕಡೆ ಅದು ದೇಹ ಪರಿಚಲನೆ ಆಗತ್ತಲ್ಲ, ಅದರಿಂದ ಬಿದ್ದಾಗ ಅವುಗಳ ನಡುಗುವಿಕೆಯಿಂದ ಪ್ರಥಮ ವಿಭಕ್ತಿ ಬಹುವಚನ. ಉಚ್ಚೈಹಿ ಅವ್ಯಯ. ಕಠಿಣಾದ್ರಿ ತುಲ್ಯಾಹ ಪುಲ್ಲಿಂಗ ಪ್ರಥಮ ಬಹು. ಕಠಿಣಃ ಅದ್ರಿಹಿ ಕಠಿಣಾದ್ರಿಹಿ ಕಠಿಣಾದ್ರೇಃ ತುಲ್ಯಾಹ ಕಠಿಣಾದ್ರಿ ತುಲ್ಯಾಹ ಪ್ರಥಮ ವಿಭಕ್ತಿ ಬಹುವಚನ. ಅನೀಕಿನೀಂ ತಾಂ ದ್ವಿತೀಯ ವಿಭಕ್ತಿ ಏಕವಚನ. ಕಪಿರಾಕ್ಷಸಾನಾಂ ಷಷ್ಠಿ ವಿಭಕ್ತಿ ಬಹುವಚನ. ಕಪಯಶ್ಚ ರಾಕ್ಷಸಾಶ್ಚ ಬಹು ಇದು ದ್ವಂದ್ವ ಸಮಾಸ. ಅಕ್ಷೋಭಯನ್ ಲಂಗ್ ಲಂಗ್ ಪ್ರಥಮ ಏಕ. ಅಂಬುನಿಧಿಂ ಅಂಬ ಅಂಬು ಅಂಬು ಅಂತನ್ನೋದು ನಪುಂಸಕಲಿಂಗ. ಅಂಬು ಅಂಬುನಿ ಅಂಬುನಿ ನೀರಿನ ನಿಧಿ, ಅಂಬೋನಿಧಿ ಅಂಬುನಿಧಿ. ಅಂಭೋನಿಧಿ ಅಂತಾಗುವುದು ಅಂಭಸ್ಸ ಶಬ್ದದ್ದು. ಇದು ಅಂಬು ಅನ್ನೋದೇ ಅಲ್ಪ ಪ್ರಾಣದ ಶಬ್ದ. ಅದರ ದ್ವಿತೀಯ ವಿಭಕ್ತಿ ಏಕವಚನ ಅಂಬುನಿಧಿಂ ಅಂದ್ರೆ ಅಬ್ಧಿ ಅಂತಾನೆ ಅರ್ಥ. ಅಬ್ಧಿ ಅಂದ್ರೆ ಅಂಬುನಿಧಿ ಅಂದ್ರೆ ಒಂದೇ. ಪುರಂ ದ್ವಿತೀಯ ವಿಭಕ್ತಿ ಏಕವಚನ ಚ ಅವ್ಯಯ. ಸಾಕು, ಇವತ್ತು ಮುಗಿಸೋಣ. ಮತ್ತೆ ಭಾಗವತದಲ್ಲಿ ಸೇರೋಣ. ಶ್ರೀಹರಿ ಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ನಮಸ್ಕಾರ.